ನಮ್ಮ ಅಧಿಕಾರಿಗಳೆಲ್ಲ ಮಾತನಾಡಿಕೊಂಡು ವಿಷಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತನಾಡಿದ ಮುಖ್ಯಮಂತ್ರಿಗಳು ಪ್ರಧಾನ ಏನಾದ್ರು ರೀತಿ ಆಗಿದೆ ಆದ ತಕ್ಷಣ ನಾವು ಇದ್ರ ಬಗ್ಗೆ ಕ್ರಮ ತಗೋಬೇಕು ಇಂಥದ್ದನ್ನೆಲ್ಲ ಇಲಾಖೆಯಲ್ಲಿ ನಡೆಯೋದಕ್ಕೆ ಇಡಬಾರ ಅವ್ರು ಎಷ್ಟೇ ದೊಡ್ಡವ್ರು ಇರಲಿ ತಿಳಿಯವರು ಇರಲಿ ಯಾರೇ ಇರಲಿ ಅಂತ ಹೇಳಿ ಹೇಳಿದ್ಮೇಲೆ ಅವರು ಕೂಡ ಸೂಚನೆ ಕೊಟ್ಟು ಇಮಿಡಿಯೇಟ್ ಆಗಿ ಅವರಿಗೆ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಿ ಆಮೇಲೆ ಅವರಿಗೆ ಅವರೇನು ಹೇಳಿಕೆ ಕೊಟ್ಟಿದ್ದಾರೆ ಅದು ಸುಳ್ಳು ಹಾಗೆ ಎಂಥದ್ದೇನಾದ್ರು ಇದ್ರೆ ಅದೇ ಆ ನಂತರ ನೋಡೋಣ ಆದರೆ ಮೇಲ್ನೋಟಕ್ಕೆ ಇದು ಕಾಣಿಸ್ತಾ ಇರೋದ್ರಿಂದ ಅದನ್ನು ಇದು ಯಾರಿಗೂ ಗೌರವ ತರೋದಿಲ್ಲ ಅಂತ ಹೇಳಿ ಸಸ್ಪೆಂಡ್ ಮಾಡಿ ಮುಂದೆ ಎನ್ಕ್ವೈರಿ ಆಗುತ್ತೆ ಎನ್ಕ್ವೈರಿ ಆದಮೇಲೆ ಅದರ ಬೇರೆ ಬೇರೆ ಆಯಾಮಗಳು ಏನಿದೆ ಅದನ್ನೆಲ್ಲ ತಿಳ್ಕೊಂಡು ಆನಂತರ ಮುಂದಿನ ಪ್ರಮಾಣ ತಗೊಳ್ತೀವಿ ತಮ್ಮ ಭೇಟಿಗೂ ಕೂಡ ಬಂದಿದ್ರು ಸರ್ ಅವ್ರ ಇಲ್ಲಿ ಅದೇ ಹೇಳಿದ್ರು ಹೊಲಗಿದ್ದೆ ಅಲ್ಲ ಬಂದಿದ್ರ ಅದೇ ನಾನು ನೋಡಲಿ ನೋಡಕ್ಕಾಗಿಲ್ಲ ನೋಡ್ಲಿಕ್ಕೆ ನೋಡ್ತಾನೆ ಇರ್ಲಿಲ್ಲ ಯಾಕಂದ್ರೆ ಇಂತಹ ಸನ್ನಿವೇಶದಲ್ಲಿ ನಾವು ಬಹಳ ಇದಾಗಿ ಇರ್ಬೇಕಾಗ್ತದೆ ಅದಕ್ಕೋಸ್ಕರ ನಾನು ಕಂಡಷ್ಟೇ ಎಲ್ಲ ಅರೆಸ್ಟ್ ಆಗ್ಬೇಕು ಅಂತ ಬಿಜೆಪಿಯವ್ರು ಒತ್ತಾರೆ ಅದ್ ಅರೆಸ್ಟ್ ಮಾಡಿ ಅವ್ರನ್ನ ಅಂತ ಹೇಳಿದ್ರೆ ಬೇರೆ ಬೇರೆ ಪ್ರಕರಣದಲ್ಲಿ ಹಾಕಿದ್ವಿ ಈಗ ಈ ಪ್ರಕರಣದಲ್ಲಿ ಮಾಡಬೇಕು ಅದು ಮುಂದಿನ ಕ್ರಮ ಬೇರೆ ಮುಂದೆ ತನಿಖೆ ಆದ್ಮೇಲೆ ಏನು ಬೇಕಾದ್ರೂ ಆಗ್ಬಿಡ್ತಾ ಅವರು ಡಿಸ್ಮಿಸ್ಸು ಆಗ್ಬಿಡ್ತೀವಿ ಅದರಿಂದ ಈಗ ನಾವು ಇಮಿಡಿಯೇಟ್ ಆ್ಯಕ್ಷನ್ ತಗೊಳ್ಬೇಕು ಅಂತೇಳಿ ತಗೊಂಡಿದ್ದೇವೆ ಅದನ್ನ ಯಾವುದೇ ಮುಲಾಜಿದ್ದೇ ನಾವು ಹಿರಿಯರು ಸೀನಿಯರ್ ಆಫೀಸರು ಅದೆಲ್ಲ ಏನು ನೋಡಿದ್ರೆ ನಾವು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೊಂಡಿದ್ದೇವೆ ಅದಾದ್ಮೇಲೆ ತನಿಖೆಯಲ್ಲಿ ಏನು ಬರುತ್ತೆ ಅದನ್ನ ನೋಡ್ಕೊಂಡು ಮುಂದಿನ ಕ್ರಮ ತಗೊಳ್ತೀವಿ ಸಂತ್ರಸ್ತೆ ಕಂಪ್ಲೇಂಟ್ ಏನು ವಿಷಯದಲ್ಲಿ ಏನು ಬೇರೆ ಬೇರೆ ಏನು ಗೊತ್ತಿಲ್ಲ ಮೇಲ್ನೋಟಕ್ಕೆ ಈಗ ಗೊತ್ತಾಗಿರೋದಷ್ಟು ಬಿಟ್ರೆ ಬೇರೆ ಯಾವುದೇ ವಿಚಾರಗಳು ಅದಕ್ಕೆ ಸಂಬಂಧಪಟ್ಟಾಗಿ ಗೊತ್ತಿಲ್ಲ ಸರಿ ಇಂಥ ಘಟನೆಗಳು ಪೊಲೀಸ್ ಇಲಾಖೆಗೆ ಎಷ್ಟು ಮುಜುಗರ ತರದ್ ಸರಿ ಖಂಡಿತವಾಗಿ ಪೊಲೀಸ್ ಇಲಾಖೆ ಅಲ್ಲ ಯಾವ ಇಲಾ ಯಾವ ಇಲಾಖೆನಲ್ಲಾದ್ರೂ ಕೂಡ ಅದು ಯಾರು ಅದನ್ನ ಒಪ್ಕೊಳ್ಳ ಒಪ್ಕೊಳ್ಳೋಲ್ಲ ಅದರಿಂದ ಅದು ಅದಕ್ಕಾಗಿ ನಾವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡ್ವಿ ಮುಖ್ಯಮಂತ್ರಿಗಳು ಕೂಡ ಬಹಳ ಅಪ್ಸೆಟ್ ಆಗಿದ್ದಾರೆ ಸರ್ ಈ ಘಟನೆ ಬಗ್ಗೆ ಅಂತೇಳಿ ಮುಖ್ಯಮಂತ್ರಿಗಳು ಆಗಿದ್ದಾರೆ ನಾನು ಯಾಕೆಂದ್ರೆ ಇದು ನಮ್ಮ ಇಲಾಖೆ ಆದದ್ರಿಂದ ನಮಗೂ ಕೂಡ ಇದು ಸರಿ ಕಾಣಿಸುದಿಲ್ಲ